ನಾನು
ಮಹೇಂದ್ರ ಸರ್, ಮಹೇಂದ್ರ
ಯಾರು ಹೇಳಿದ್ರು ದುಬೈಗೆ ಅಂತ? ನಾ ಇಲ್ಲೇ ಇದ್ದೀನಿ, ಹುಬ್ಳಿಯಲ್ಲಿ ಇದ್ದೀನಿ.
ಅಲ್ಲ, ಒಂಟೀರ ಒಂಟೀರ
ಇವತ್ತು ಪ್ರಯಾಣ ಮಾಡ್ತಾ ಇದ್ರಿ ಅಂತ ಮಾಹಿತಿ.
ಇಲ್ಲ ಇಲ್ಲ, ನಾ ಹುಬ್ಳಿಯಲ್ಲಿ ಇರ್ತೀನಿ. ಮತ್ತು ಎಲ್ಲಿ ವಿದೇಶಿ ಪ್ರವಾಸ ಆಗಲಿ ಮತ್ತೊಂದು ಎಲ್ಲಿ ಹೊಂಟಿಲ್ಲ ನಾನು.
ಸ್ವಲ್ಪ ಮ್ಯಾಲಿಡು ಮ್ಯಾಲಿಡು.
ಇವತ್ತು ಎರಡು ಕಾರ್ಯಕ್ರಮ ಕೊಡಲಿಲ್ಲ ಸರ್ ತಾವು.
ಹಾಂ, ಬಿಡ
ಎರಡು ಕಾರ್ಯಕ್ರಮ ಕೊಡಲಿಲ್ಲ ವಿಮಾನ ನಿಲ್ದಾಣದ ಕಾರ್ಯಕ್ರಮ ಕೊಡಲಿಲ್ಲ ಸರ್, ಯಾಕೆ?
ಇಲ್ಲ, ನಾನು ಈ ಲೇಟಾಗಿ ಬಂದೆ ನಾನು, ಮತ್ತು ಬೇರೆ ವಿಸಿಟರ್ಸ್ ಭಾಳ ಜನ ಇದ್ದರು, ಅದಕ್ಕೆ ಬರೋಕ್ಕಾಗಲಿಲ್ಲ.
ಅಲ್ಲ, ಆಹ್ವಾನ ಇರಲಿಲ್ಲ ಸರ್. ಇನ್ನ ಮುಸುಕಿನ ಗುದ್ದಾಟ ಹಂಗೆ ಮುಂದುವರಿತಾ ಇದೆ.
ಏನಿಲ್ಲ.
ಹಾಂ ಸರ್, ನಿಮ್ಮ ಮೌನವೇ ಉತ್ತರ ಸರ್?
ಹಾಂ, ಮೈ ಅಷ್ಟೇ.
ಮೌನವೇ ಇದಕ್ಕೆ ಉತ್ತರ ಇದೆ ಸರ್. ಸರ್, ಈಗ ಟಿಕೆಟ್ ವಿಚಾರವಾಗಿ ತಮ್ಮನ್ನ ಯಡಿಯೂರಪ್ಪನವರು ಶಿಫಾರಸು ಮಾಡಿದಾರೆ ಅಂತ ಒಂದು ಚರ್ಚೆ ಆಗ್ತದೆ.
ಅಲ್ಲ, ಚರ್ಚೆ ಆಗ್ತಾ ಇದೆ. ಅದಕ್ಕೆ ನಾನು ಹಿಂದೂ ಹೇಳಿದೆಲ್ಲ, ಪಕ್ಷದ ವರಿಷ್ಠರು ಎಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಾರೆ ಅಲ್ಲಿ ನಾನು ಸ್ಪರ್ಧೆ ಮಾಡಲಿಕ್ಕೆ ತಯಾರಿದ್ದೇನೆ. ಇಲ್ಲ ಎಲೆಕ್ಷನ್ ಕ್ಯಾಂಪೇನ್ ಮಾಡಬೇಕು, ಸಂಘಟನೆಯಲ್ಲಿ ತೊಡಗಿಸ್ರಿ ಅಂತ ಹೇಳಿದರೆ ಅದಕ್ಕೂ ತಯಾರಿದ್ದೇನೆ ಅಂತ ನಾನು ಮೊದಲಿಂದ ಫ್ರಮ್ ಬಿಗಿನಿಂಗ್ ಹೇಳ್ತಿದ್ದೆ. ಯಾವಾಗ ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆದೆ ಅವತ್ತಿನಿಂದಲೂ ನಾನು ಹೇಳ್ತಾ ಇದ್ದೇನೆ. ವರಿಷ್ಠರು ಭೇಟಿಯಾದ ಮೇಲೆ ಮತ್ತು ಅವರು ಈ ಸ್ಪರ್ಧೆ ಈ ಚುನಾವಣೆಯಲ್ಲಿ ಮಾಡಬೇಕು ಅಂತಂದರೆ ನಾನು ಮಾಡಲಿಕ್ಕೆ ತಯಾರಿದ್ದೀನಿ. ಇಲ್ಲ ಅಂತಂದರೆ ಇಲ್ಲ ನೀವು ಸಂಘಟನೆ ತೊಡಗಿಸ್ಬೇಕು, ಪಾರ್ಟಿ ಕ್ಯಾಂಪೇನ್ ಮಾಡಬೇಕಂದ್ರೆ ಅದಕ್ಕೂ ತಯಾರಿದ್ದೀನಿ, ಎಲ್ಲದಕ್ಕೂ ತಯಾರಿದ್ದೀನಿ.
ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋದು
ಅದು ಯಾವ ಕ್ಷೇತ್ರದಿಂದ ಮಾಡಬೇಕು ಅನ್ನುವಂಥದ್ದು ಇನ್ನೂವರೆಗೆ ನನ್ನ ಜೊತೆ ಚರ್ಚೆ ಮಾಡಿಲ್ಲ ವರಿಷ್ಠರು. ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿ ಚರ್ಚೆ ಸ್ಪರ್ಧೆ.
ಸರ್, ಅಲ್ಲ, belagavi ಯಿಂದ ಚರ್ಚೆ ಮಾಡ್ರಂತ ಏನೋ ಒಂದು ಹೇಳ್ತಾ ಇದ್ರಂತ, ಆದ್ರೆ ತಮ್ಗೆ ಒಪ್ಪಿಗೆ ಇಲ್ಲ ಅನ್ನೋ ಮಾತಿದೆ.
ತಮ್ಮ ನಿರ್ಧಾರ ಸರ್.
ನೋಡಿರಿ, ಒಂದು ಇನ್ನೂವರೆಗೆ ನಾನು ಕೂಡ ಯಾವ ಕ್ಷೇತ್ರ ಏನು ಅನ್ನುವಂಥದ್ದು ಚರ್ಚೆ ಮಾಡಿಲ್ಲ, ಅವ್ರಿಗೆ ಬಿಟ್ಟಂಥ ವಿಚಾರ. ಆವಾಗ ಚರ್ಚೆ ಮಾಡಿದಾಗ ಅವರು ಕೂಡ ಏನು ಜೊತೆ ಅವರು ಮಾತಾಡಬೇಕು ಏನನ್ನೋದು ಅವ್ರಿಗೆ ಕೂಡ ಮಾತಾಡ್ತೀನಿ ನಾನು. ನನ್ನ ಜೊತೆ ಇನ್ನೂ ವರಿಷ್ಠರು ಯಾವುದೇ ರೀತಿ ಮಾತಾಡಿಲ್ಲ.
ನಿಮ್ಮ ಕ್ಷೇತ್ರ ಯಾವ್ದು ಸರ್? ಅಂದ್ರೆ ನೀವು ಕನ್ಸಿಡರ್ ಮಾಡೋಂಥ ಕ್ಷೇತ್ರ ಯಾವ್ದು?
ಅಲ್ಲ, ನಾನು ವರಿಷ್ಠರಿಗೆ ಬಿಟ್ಟು ಬಿಡ್ತೀನಿ. ನಾನು ಇದೇ ಕ್ಷೇತ್ರ ಇದೇ ಕ್ಷೇತ್ರ ಅಂತ ನಾನು ಹೇಳೋದಿಲ್ಲ. ವರಿಷ್ಠರು ಎಲ್ಲಿಲ್ಲ ಅಂತ ಹೇಳ್ತಾರೆ ಅಲ್ಲಿ.
ಸರ್, ತಾವು dharwad ದಿಂದ ನಿಲ್ಲಬೇಕು ಅನ್ನೋ ಒಂದು ನಿರ್ಣಯ ಮಾಡಿದ್ದೀರಿ ಅಂತ ಮಾತು.
ಅಲ್ಲ, ನಾ ಹೇಳಲ್ಲ ಈಗ ಅದ್ರ ಬಗ್ಗೆ ನಾ ಇನ್ನೂ ಚರ್ಚೆ ಮಾಡ್ಲಿಕ್ಕೆ ಹೋಗಿ ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗಿಲ್ಲ. ವರಿಷ್ಠರು ಎಸ್ ಇಲ್ಲಿ ನಿಲ್ರಪ್ಪ ಅಂದರೆ ಇಲ್ಲಿ ನಿಲ್ತೀನಿ, ಇನ್ನೊಂದು ಕಡೆ ನಿಲ್ರಿ ಅಂದರೆ ನಿಲ್ತೀನಿ. ಇಲ್ಲ ಬೇಡ ಬೇಡ ಅಂತಂದರೆ ನೀವು ಪಕ್ಷಕ್ಕೆ ಹೆಚ್ಚಿನ ಬಲ ತುಂಬಬೇಕು, ನೀವೆಲ್ಲ ಕಡೆ ಪ್ರವಾಸ ಮಾಡಬೇಕು, ಅದಕ್ಕೂ ತಯಾರು. ಇಷ್ಟೇ ನನ್ನ ನಿಲುವು.
ಸರ್, ಈಗ ಹಿರಿಯರಿಗೆ ಟಿಕೆಟ್ ಕೊಡೋದಿಲ್ಲ ಅನ್ನೋ ಚರ್ಚೆಗಳು ನಡೀತದೆ ಪಕ್ಷ.
ಅಂದರೆ ಯಾವ ಹಿರಿಯರಿಗೆ?
ಅಂದ್ರೆ ಹಾಲಿ ಸಂಸದರು ಸರ್,
ಕಂಟಿನ್ಯೂ ನಿಂತವ್ರಿಗೆ
ಹಾಂ
4-5 ಬಾರಿ ಆಯ್ಕೆ ಆದವ್ರಿಗೆ ಟಿಕೆಟ್ ಕೊಡಬ
ನೋಡಪ್ಪ, ಅದಕ್ಕೆ ಇದು ಮಾಧ್ಯಮದಲ್ಲಿ ಭಾಳಷ್ಟು ಚರ್ಚೆ ಆಗ್ತಾಯಿದೆ. ಅಲ್ಲಿ ದೆಹಲಿ ಮಟ್ಟದಲ್ಲಿ ಏನು ಚರ್ಚೆ ಆಗ್ತದೆ ಯಾರಿಗೂ ಗೊತ್ತಿಲ್ಲ. ಇದು ಮಾಧ್ಯಮದಲ್ಲಿ ಡಿಬೇಟ್ ಚಾಲೂ, ಬೆಳಗಿಂದ ಸಾಯಂಕಾಲ ಡಿಬೇಟ್ ನಡೀತಾ ಇದೆ, ಯೂಟ್ಯೂಬ್ದಲ್ಲಿ ನಡೀತದೆ. ಹೀಗಾಗಿ ಅಲ್ಲಿ ನಿಜವಾಗಿ ಏನು ನಡೀತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಪ್ರತಾಪ್ ಸಿಂಹ ಅವ್ರಿಗೂ ಟಿಕೆಟ್ ಕೈ ತಪ್ಪುತ್ತೆ ಅಂತ.
ಅಲ್ಲ, ಅದಕ್ಕೆ ಇದು ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. ಉಳಿದ ಕ್ಷೇತ್ರದ ಬಗ್ಗೆ ನಾನು ಅದ್ರ ಬಗ್ಗೆ ನಾನು ಗಮನ ಹರಿಸಿಲ್ಲ ಮತ್ತು ವರಿಷ್ಠರು ನನ್ನ ಜೊತೆ ಚರ್ಚೆ ಮಾಡೋದು ಇಷ್ಟೇ ನಾನು ಹೇಳೋದು.
ಅಲ್ಲ, ಚಿಕ್ಕಮಗಳೂರು ಇದರಲ್ಲಿ ಶೋಭಾ ಅವರಿಗೆ ಗೋ ಬ್ಯಾಕ್ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಅದು ಸ್ವಲ್ಪ.
ನೋಡ್ರಿ, ಒಂದು ನಾನು ಹೇಳ್ತೀನಿ, ಈಗಾಗಲೇ ಅದ್ರ ಬಗ್ಗೆ ಶೋಭಾ ಕರಂದ್ಲಾಜೆ ಉತ್ತರ ಕೊಟ್ಟಿದ್ದಾರೆ ಮತ್ತು ವರಿಷ್ಠರ ಗಮನಕ್ಕೂ ತೊಗೊಂಬಂದಿದ್ದಾರೆ. ಹೀಗಾಗಿ ಈಗ ಅದ್ರ ಬಗ್ಗೆ ಎಲ್ಲವನ್ನೂ ಗಮನ ಹರಿಸ್ತಾರೆ. ಗಮನ ಹರಿಸಿ ಸರಿಯಾದಂಥ ಯೋಗ್ಯವಾದಂಥ ನಿರ್ಧಾರವನ್ನು ವರಿಷ್ಠರು ಮಾಡೇ ಮಾಡ್ತಾರೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ.
ಸರ್ ಯಾವತ್ತಿದಾಗ್ಬೋದು ಸರ್ ಪಟ್ಟಿ
ಎಸ್, ಬಹುಶಃ ನನಗನ್ಸೋ ಮಟ್ಟಿಗೆ ಒಂದು 2-3 ದಿವಸದಲ್ಲಿ ಫೈನಲ್ ಆಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ಮಾಹಿತಿ ಇದೆ. ಒಂದು 2-3 ದಿವಸದಲ್ಲಿ ಫೈನಲ್ ಆಗ್ತದೆ.
ಸರ್, ಇವತ್ತ ಪ್ರಚಾರ ವಾಹನಗಳಿಗೆ ಚಾಲನೆ ಸಿಕ್ತು ಹೇಳಿದ್ರು.
ಈಗ ಅವ್ರು ಈಗ ಕೇಳಿದ್ರು, ಅವರು
ಅಲ್ಲ, ಯಾಕೆ ನಿಮ್ಗೆ ಆಹ್ವಾನ ಇರಲಿಲ್ಲ ಏನು?
ಕೇಳಿದ್ರು ಉತ್ತರ ಮೌನವಾಗಿ ಉತ್ತರ ಕೊಟ್ಟಿದ್ದೇನೆ.
ನಿಮ್ಮ ಹೆಸರು ಇರಲಿಲ್ಲ. ಅಲ್ಲಲ್ಲ, ನೀವು ನಿಮ್ಮನ್ನು ಕರ್ದಾರ ನೀವು ಉಪಸ್ಥಿತರಿರ್ತೀರಿ ಅಂತ ಮೊದ್ಲು ಎಲ್ಲಾದ್ರಿಗೂ ಬರಿತಿದ್ರಿ, ಈಗ ಉಪಸ್ಥಿತಿ ಅಂತಲೂ ಬರ್ದಿರಲಿಲ್ಲ.
ಅದಕ್ಕೆ ನಾ ಏನು ಅದಕ್ಕೆ ಏನು ಉತ್ತರ ಕೊಡೋದು, ನನಗೆ ಉತ್ತರ ಅದಕ್ಕೆ ನಾ ಕೊಡೋದಕ್ಕೆ ಹೋಗೋದಿಲ್ಲ ಏನು.
ಅಲ್ಲ, ಏನು ನಿಮ್ಮ ಪ್ರಚಾರ ಅಗತ್ಯ ಇಲ್ಲ ಅಂತ.
ಯಾಕಂದ್ರೆ ಈಗ ನೀವಿದ್ದಾಗ ಅಕ್ವೈಜೇಷನ್ ಆಗ್ತದು, ನೀವ ಸಚಿವರಿದ್ರಿ, ಅಲ್ಲಿಯೂ ಇಲ್ಲ ನೀವು ಇವತ್ತ.
ಮೌನವೇ ಉತ್ತರ. ಅದಕ್ಕೆ ನಾನು ಹೇಳ್ತಿಲ್ಲ, ಮೌನವೇ ಉತ್ತರ ಅಂತ ಹೇಳ್ತೇನೆ ಅಷ್ಟೇ.
ಯಾಕಂದ್ರೆ MLA election before ಕೂಡ ನಿಮ್ಗೆ ಇದೇ ರೀತಿ ಅವಾಯ್ಡ್ ಮಾಡಿದಾಗ ನೀವು ಸ್ವಲ್ಪ ನೋ ಮಾಡ್ಕೊಳ್ಬೇಕಾಗ್ತದೆ. ಈಗೂ ಅದ ರಿಪೀಟ್ ಆಗ್ತಾ ಇದೆಯಲ್ಲ, ಯಾಕೆ ಅಂತ?
ಕೊನೆಗೆ ಜನ ತೀರ್ಮಾನ ತಗೊಂತಾರೆ, ಅದಕ್ಕೆ ಜನ ತೀರ್ಮಾನ ತಗೊಂತಾರೆ ಕೊನೆಗೆ, ಅದು ಅಷ್ಟೇ.
ಏನೀಗ ಹಂಗಿದ್ರೆ dharwad ಲೋಕಸಭೆ dharwad ಕ್ಯಾಂಡಿಡೇಟ್ ನೀವ ಅಂತ ಅನ್ಕೋಬಹುದು ಸರ್ ಹಂಗಿದ್ರೆ?
ನೋಡ್ರಿ, ಒಂದು ಕ್ಷೇತ್ರದ ಬಗ್ಗೆ ಈಗಾಗಲೇ ನಾನು ಉತ್ತರ ಕೊಟ್ಟಿದ್ದೀನಿ. ಯಾವ ಕ್ಷೇತ್ರ ಅಂತ ಸ್ಪೆಸಿಫಿಕ್ ಆಗಿ ನಾನು ಏನೂ ಕೇಳಿಲ್ಲ, ನಾನು ಕೂಡ ಚರ್ಚೆನೂ ಮಾಡಿಲ್ಲ. ವರಿಷ್ಠರು ಎಂತ ಯಾವ ಕ್ಷೇತ್ರ ನಿಲ್ಲ ಅಂತ ಹೇಳಿದ್ರೆ ಅಲ್ಲಿ ನಿಲ್ತೀನಿ.
ಅಂದ್ರೆ ಯಡಿಯೂರಪ್ಪನವರು ನಿಮ್ಗೆ ಇಲ್ಲೇ ಕೊಡ್ಬೇಕು dharwad ಅಂತ ಹೇಳಿದ್ದಾರೆ ಅಂತ ಸುದ್ದಿ ಹರಡ್ತಾ ಇದೆ.
ನೋಡಿ, ಇದು ಏನಾಗಿದೆ, ಮಾಧ್ಯಮದಲ್ಲಿ ಇವೆಲ್ಲ ಚರ್ಚೆ ಆಗ್ತವೆ. ಅಲ್ಲಿ 4 ಗೋಡೆ ಮಧ್ಯದಲ್ಲಿ ಏನು ಚರ್ಚೆ ಆಗಿದೆ ಯಾರಿಗೂ ಗೊತ್ತಿರೋದಿಲ್ಲ, ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ.
ಅಲ್ಲ, ಇತ್ತೀಚೆಗೆ ನೀವು ಸರ್ಪ್ರೈಸ್ ಕೊಡ್ತಾ ಇದ್ದೀರಿ, ಒಮ್ಮಿಂದೊಮ್ಮೆಲೆ ಯಾರಿಗೂ ಮಾಧ್ಯಮದಲ್ಲಿ ಏನು ಚರ್ಚೆ ಆಗೋಕೆ ಮೊದಲ ಬಂದಿದ್ರಿ ಬಿಜೆಪಿಗೆ,
ಅದಕ್ಕೆ ಸರ್ಪ್ರೈಸ ನೋಡೋಣ, ನಾನು
ಅಲ್ಲ, ಇದನ್ನು ಅಲ್ಲ,
ಅದಕ್ಕೆ ಈ ಟಿಕೆಟ್ನು ಹಂಗ
ಸರ್ಪ್ರೈಸ ನೋಡೋಂತ್ರಿ,
dharwad
ಏನಾದ್ರು ತಗೊಂಬರ್ತೀರ ಅಂತ.
ಸರ್ಪ್ರೈಸ ನೋಡೋಂತ್ರಿ ಎಲ್ಲನೂ.
ಯಾವಾಗ ಕೊಡ್ತೀರಿ ಸರ್ ಸರ್ಪ್ರೈಸ್?
ಅಲ್ಲಲ್ಲ, dharwadನ ಸರ್ಪ್ರೈಸ್ ಆಗಿ ಇಟ್ಕೋಬೋದ ನಾವು? dharwadನ ಸರ್ಪ್ರೈಸ್ ಅನ್ಕೋಬೋದಾ?
ಒಂದು ಅದ್ರ ಬಗ್ಗೆ ನಾ ಏನೂ ಕಮೆಂಟ್ ಮಾಡಕ್ಕೆ ಹೋಗೋಲ್ಲ.
ಯಾಕಂದ್ರೆ ನಿಮ್ ಬೆಂಬಲಿಗರಿಗೂ ಸರಿಯಾಗಿ ಮಹತ್ವ ಸಿಗ್ತಾ ಇಲ್ಲ, ಬಹಳಷ್ಟು ಬಲವಂತ ಮಾಡಿ ಸೇರ್ಕೊಂಡಂಗ ಆತ ಅವರು ಪಕ್ಷಕ್ಕೆ.
ಎಸ್,
ಏನು ಇದೆಲ್ಲ ಯಾಕೆ ನಡೀತಾ ಇದೆ ಅಂತ
ಕಳೆದ
ನಾ ಅದಕ್ಕೆ
ಪ್ರಶ್ನೆ.
ವಾರ ಹೇಳಿದ್ರು ಸರ್, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದ್ರು, ಮತ್ತೆ ಅದೇ.
ನಾವು ಒಂದು ಹೇಳಿಲ್ಲ, ಅದಕ್ಕೆ ಮೌನವೇ ಉತ್ತರ ಅಂತ ಇಷ್ಟ ಹೇಳ್ತೇನೆ ನಾನು, ಮತ್ತೇನು ಹೇಳೋದಿಲ್ಲ.
ಅಲ್ಲ, ನಿಮ್ಮ ಬೆಂಬಲಿಗರು ನೀವೇ ಕರ್ಕೊಳ್ಳೋ ಪರಿಸ್ಥಿತಿ ಬಂತ್ ಸರ್, ಯಾರು ಬರ್ಲಿಲ್ಲ.
ಆಯ್ತಲ್ಲ, ಬಂದಿದ್ರಲ್ಲ ಜಿಲ್ಲಾ ಅಧ್ಯಕ್ಷ ಅಂದ್ರೆ ನಾ ನೋಡ್ರಿ, ಜಿಲ್ಲಾ ಅಧ್ಯಕ್ಷರು ಮತ್ತು ಉಳಿದವರೆಲ್ಲ ಇದ್ರ ಪದಾಧಿಕಾರಿಗಳು ಇಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ.
ಅಲ್ಲ, ಜಿಲ್ಲಾಧ್ಯಕ್ಷರು ಬೇರೆ.
ಪಾರ್ಟಿ ಅಂತ ಅಂದ್ರೆ ಇವತ್ತು ನ್ಯಾಷನಲ್ ಲೆವೆಲ್ ನ್ಯಾಷನಲ್ ಪ್ರೆಸಿಡೆಂಟು, ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರು, ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು, ಎಲ್ಲ ಮುಂದೆ ಪಾರ್ಟಿ ಅಂದರೆ ಅವರೇ.
Okay, thank you.